ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಚಾಮರಾಜನಗರದ ರಿಂಗ್ ರೋಡ್ನಲ್ಲಿ ಅಂಡರ್ ಪಾಸ್ ರಸ್ತೆ ನಿರ್ಮಾಣ ಹಾಗೂ ಡಿವೈಡರ್ ನಿರ್ಮಾಣ ಮಾಡುವಂತೆ ಒತ್ತಾಯಿಸಿ ಇಂದು ಎಸ್ ಡಿ ಪಿ ಐ ಕಾರ್ಯಕರ್ತರು ರಸ್ತೆ ತಡೆದು ಪ್ರತಿಭಟನಾ ಧರಣಿ ನಡೆಸಿದರು. ರಿಂಗ್ ರೋಡ್ನಲ್ಲಿ ಜಮಾಯಿಸಿದ ನೂರಾರು ಕಾರ್ಯಕರ್ತರು ರಿಂಗ್ ರೋಡ್ನಲ್ಲಿ ಅಂಡರ್ ಪಾಸಿಂಗ್ ರಸ್ತೆ ನಿರ್ಮಾಣ ಮಾಡಬೇಕಿರುವುದರಿಂದ ಇಂಥ ಘಟನೆಗಳು ಪದೇ ಪದೇ ನಡೆಯುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಗಾಳಿಪುರ ಮುಖ್ಯ ರಸ್ತೆಯಿಂದ ಕರಿವರ ಬೆಟ್ಟದ ಕಡೆ ವಿಹಾರಕ್ಕೆಂದು ದಿನನಿತ್ಯ ನೂರಾರು ಜನರು ಇದೇ ರಸ್ತೆ ಹಾದು ಹೋಗಬೇಕಾಗುತ್ತದೆ. ಇಲ್ಲಿ ಕಳೆದ ಎರಡು ದಿನಗಳ ಹಿಂದೆಯಷ್ಟೇ ಭೀಕರ ಅಪಘಾತಗೊಂಡಿದ್ದು, ಈ ಅಪಘಾತದಲ್ಲಿ ಮೂರು ಬಾಲಕರು ಮೃತಪಟ್ಟಿದ್ದಾರೆ. ಇಲ್ಲಿ ರಸ್ತೆಯ ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿರುವುದರಿಂದ ಇಂತಹ ಘಟನೆಗಳು ನಡೆದಿದೆ ಎಂದು ಆರೋಪಿಸಿದರು. ಈ ದುರಂತದಿಂದ ಪೋಷಕರು ತಮ್ಮ ಮಕ್ಕಳನ್ನು ಕಳೆದುಕೊಂಡು ಪಡುತ್ತಿರುವ ಸಂಕಷ್ಟ ಹೇಳಲು ಅಸಾಧ್ಯ. ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ನಡೆಯಬಾರದು. ಆದ್ದರಿಂದ ಸದರಿ ನಿರ್ದಿಷ್ಟ ಸ್ಥಳಗಳಲ್ಲಿ ಅಂಡರ್ ಪಾಸಿಂಗ್ ರಸ್ತೆ ಹಾಗೂ ಸೋಮವಾರಪೇಟೆ ಕ್ರಾಸ್ನಿಂದ ಮರಳಿ ರಸ್ತೆಗೆ ಸೇರುವಂಥ ರಸ್ತೆವರೆಗೆ ಡಿವೈಡರ್ ಹಾಕಬೇಕು ಎಂದು ಒತ್ತಾಯಿಸಿದ ಪ್ರತಿಭಟನಾಕಾರರು. ಪ್ರತಿಭಟನೆಯಲ್ಲಿ ನೂರಾರು ಎಸ್ ಡಿ ಪಿ ಐ ಕಾರ್ಯಕರ್ತರು ಹಾಗೂ ಮುಖಂಡರುಗಳು ಭಾಗಿಯಾಗಿದ್ದರು.
Sir, C M C Ravi ಅಂತ ಫೋನ್ ಮಾಡ್ತಾವ್ರೆ ನಿಮಗೆ.
हाईवे पे कोई सर्विस रोड नहीं है, किसी को इसकी फिक्र नहीं है। हाईवे पे कोई लाइट नहीं है, किसी को इसकी फिक्र नहीं है। बाइक आए तो साइड नहीं है, किसी को इसकी फिक्र नहीं है। हर दिन हो रहे एक्सीडेंट, हर दिन हो रहे एक्सीडेंट, एक्सीडेंट पे एक्सीडेंट, एक्सीडेंट पे।